ಮಗಳ ಇನ್ ಯಾವತ್ತೂ ನಿಮ್ ನಂಬಲ್ಲ ಕಂಡ್ರಲ್ಲ ನಾನು. ನನ್ನ ಮಕ್ಕಳ ನಿಮ್ ಸಣ್ಣ ವಿಚಾರಕ್ಕೂ ನಂಬಲ್ಲ ನಾನು. ಹೇಳ್ತೇಲ್ವಾ, ಲೋ ಸತ್ತಾಗಿ ಬಿದ್ದಿ ಸತ್ತಾಗಿದ್ದೀನಿ ಕಣ, ಬಲ ಅಂದ್ರು ನಂಬಲ್ಲ ನಾನು.
ಮತ್ತು 9 ಒತ್ತಿ ಮತ್ತು Wynk Music app install.
Hello ಹೇಳ.
Hello, ಎಲ್ಲಿದ್ಯಾ?
ನಮ್ಮ ಮನೆ.
ಒಂದ್ ಸ್ವಲ್ಪ ಅರ್ಜೆಂಟ್ ಸೈಡ್ ಬೈಲಿ, ಏನೋ ಸೀಕ್ರೆಟು ಮಾತಾಡ್ಬೇಕು.
ಹೇಳ.
ಒಂದ್ ಸ್ವಲ್ಪ ಸೈಡ್ಗೆ ಬಾರೋ.
ಹೇಳು, ಬಸ್ ಹತ್ತಕ್ ಬಂದಿ ಕಣ, ನಮ್ಮ ಅಮ್ಮನ ಊರ್ಗ್ ಹೋಗಕ ಹೊರಗಡೆ ಬಸ್.
ಹಾ ಲೋ, ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೆ ಇವತ್ತು.
ಹಾ.
ಒಬ್ಳು ಹುಡುಗಿ ನಂಬರ್ ಕೇಳಿದ್ಲು.
ಹಾ.
ಹಾ, ಸ್ವಲ್ಪ ನನ್ನದ್ ಕೊಡಕ್ಕೆ ಭಯ ಆಗೋಯ್ತು ನನ್ಗೆ.
ಹಾ.
ಅದಕ್ಕೆ ಮಿಸ್ ಆಗಿ ನಿನ್ನದ್ ಕೊಟ್ಬಿಟ್ಟಿದೀನಿ. ನೀವು ಒಂದ್ ಸ್ವಲ್ಪ ಧೈರ್ಯ ಇದೆಯಲ್ಲ ಸ್ವಲ್ಪ ಅಂತ.
ಯಾವ ಹುಡುಗಿನಪ್ಪ?
ಒಂದೆರಡು ದಿವಸ ಮೇಂಟೈನ್ ಮಾಡಿ.
ಇಲ್ಲೇ ಚಾಮುಂಡಿ ಬೆಟ್ಟದಲ್ಲಿ ಒಬ್ಳು ಸಿಕ್ಕಿದ್ಲು, ಚೆನ್ನಾಗಿ ಮಾತಾಡ್ಸಿದ್ಲು.
ಹಾ.
ಹಾ, ಅದಕ್ಕೆ ನಿನ್ನ ನಂಬರ್ ಕೊಟ್ಬಿಟ್ಟೆ ಮಗ.
ಏ, ತಲೆಗೆ ಕೆಡಗಿದಾನೆ ಈಗ ಬಡಿ ಕುಸೆ. ಹಾ.
ಲೋ ಕೇಳು, ಅವಳೇ ಚೆನ್ನಾಗಿ ಮಾತಾಡ್ಸ್ಕೊ ಬಂದ್ಲು.
ಹಾ. ಅಪ್ಪ, ಅವ ಹೆಂಗಾರ ಇರ್ಲಿ, ತ್ರಿಪುರ ಸುಂದ್ರಿ ಆಗಿರೋ ನಮ್ಗೆ ಯಾಕಪ್ಪ ಅವ?
ಅಕ್ಕ.
ಲೋ, ಅವಳು ಒಂದ್ ಸ್ವಲ್ಪ ಇಷ್ಟಪಡ್ತೀನಿ, ಆದ್ರೆ ನಂಗೆ ಕೊಡಕ್ ಭಯ ಆಯ್ತು.
ಹಾ.
ನಿನ್ನ ನಂಬರ್ ಕೊಟ್ಬಿಟ್ಟಿನಿ.
ಹಾ.
ಒಂದ್ ವಾರ ಮೇಂಟೈನ್ ಮಾಡು, ಹಂಗೆ ಮೆಸೇಜ್ ಮಾಡ್ಕೊಂಡು ಆಮೇಲೆ ಒಂದಿನ ಮೀಟ್ ಮಾಡ್ತೀವಿ ನಾವೇ.
ಹಾ. ಏ, ನೀನ್ ಮೊಕ ನನಗ ಇದೆಲ್ಲ ನೀನು ಈಗ ನಂಗ 2-3 ನಂಬರ್ ಹನ್ನಿ ನಂಬರ್ ಇಂದ ಮೆಸೇಜ್ ಬಂದ, 2 ನಂಬರ್ ಹನ್ನಿ ನಂಬರ್ ಫೋನ್ ಬಂದ.
ಹಲೋ, ಇಲ್ಲ ಇಲ್ಲ, ಅವಳು ಸಂಜೆ ಮೇಲೆ ಮಾಡ್ತೀನಿ ಅಂದ್ಲು, 6 ಗಂಟೆ ಮೇಲೆ.
ಹ್ಮ್.
ನಮ್ಗೊಂದ್ ಸ್ವಲ್ಪ ಭಯ.
ಇರು, ಈಗ ಯಾವ್ದೋ ಫೋನ್ ಬಂದ್ ಕಟ್ಟಾಯ್ತಿರು ಹಂಗೆ. ಈಗ ಒಂದ್ ಫೋನ್ ಬಂದ ಕಣ, ಯಾವ್ದೋ ಹನ್ನೊಂದು ನಂಬರು.
ಏ ಇಲ್ಲ ಇಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ಬುಡ್ಕ ಮಾಡ್ತೀನಿ ಅಂದಿದ್ದವಳು. ಚಿನ್ನು ಗಿನ್ನು ಅಂತೆಲ್ಲ ಮೆಸೇಜ್ ಮಾಡ್ಬೇಡ.
ನಾನು ಆಯ್ತು, ನಾನು ಮೇಂಟೈನ್ ಮಾಡ್ತೀನಿ, ಕಾಸು ಕಳ್ಸಪ್ಪ ಆಯ್ತು. ನನ್ನ ಮಕ್ಳ ಎಲ್ಲ ಒಂದ್ ಎರಡು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂದ್ಬಿಟ್ಟು ಎಲ್ಲಾನು ಫ್ರೆಂಡ್ಶಿಪ್ ಎಲ್ಲಾನು ಮಾಡ್ತೀನಿ. ಫಸ್ಟ್ ಕಾಸು ಕಳ್ಸ ಆಯ್ತು. ನಿಂದು ರೇಕ್ ಒಂದ್ ಇಬ್ಬರದು ಸೇರ್ಸ್ ಕಳ್ಸು.
ಆಯ್ತು, ಈಗ್ಲೇ ಕಳಿಸ್ತೀನಿ.
ಆಯ್ತು.
ಈಗ ಕಳ್ಸಿದ್ರ ಓಕೆ, ಇಲ್ಲ ಅಂದ್ರೆ ಮಾತ್ರ ಅವಳ್ಗ ಎಲ್ಲಾರ್ಗು ನಮ್ ಹುಡ್ಗರ್ಗೆ ಎಲ್ಲಾರ್ಗು ಕಳ್ಸ್ಬಿಡು ನಂಬರ್, ಎಲ್ಲಾರ್ಗು ಬ್ಲಾಕ್ ಇದ್ ಮಾಡ್ಸ್ಬಿಡ್ತೀನಿ.
ಹಾ, ಯಾರ್ದು? ಅವಳ್ದು? ಏಯ್, ನಂಗೆ ನಂಬರೇ ಗೊತ್ತಿಲ್ಲ ಅವಳ್ದು.
ಹಾ.
ನಿನ್ ಕೊಟ್ಬಿಟ್ಟಿನಿ.
ಸರಿ ಆಯ್ತು ಬಿಡ, ಸುಮ್ನಂದಿ ಕಣ, ಕಳ್ಸ ಆಯ್ತು, ಅಮೌಂಟ್ ಕಳ್ಸಿ ಇಬ್ಬರದು ರೇಕ್ ಒಂದ್.
ಅದೇ ಚಿನ್ನು ಮುದ್ದು ಅಂತ ಮೆಸೇಜ್ ಮಾಡ್ಬೇಡ.
ಸೊ ಇಲ್ಲ ಕಣ, ಕಳ್ಸಪ್ಪ ಆಯ್ತು.
ಬಟ್ ಅಕ್ಕ ಅನ್ನೋ ತಂಗಿ ಅಕ್ಕ ಅನ್ನೋ.
ನೀನ್ ಚಿನ್ನು ಮುದ್ದು ನೀನೇ ಇಟ್ಕಳೆ ಇಟ್ಕಳೆ.
ನೀನು ಅಕ್ಕ ಅಂತ ಮೆಸೇಜ್ ಮಾಡ್ತಿರು ಒಂದ್ ವಾರ.
ನಾವು ಹಂಗ್ ಮಾಡತ್ತಂಗೆ ಏನಕ್ಕಪ್ಪ ಮೇಂಟೈನ್ ಮಾಡ್ಬೇಕು?
ಅದು
ನೀನೇ ಮಾಡಕಪ್ಪ ಅಕ್ಕ ತಂಗಿ ಅನ್ಕೊಂಡು.
ಆಯ್ತು.
ನೀನ್ ಮಾಡು ಗುರು.
ನಾನ್ ಮಾಮೂಲಿ ನೀನ್ ಮೆಸೇಜ್ ಮಾಡಕ್ ಮಾಡ್ತೀನಿ ಕಣಪ್ಪ, ಚಿನ್ನು ಮುದ್ದು ಅನ್ನೋದ. ಹಾ ಸರಿ ಆಯ್ತು, ಹೇಳ್ರಿ ಹೋಗ್ರಿ ಬನ್ರಿ ಅಂತೀನಿ ಕಣಪ್ಪ.
ಸರಿ, ಅದೇ ಒಂದ್ ಸ್ವಲ್ಪ ಹಂಗ್ ಮಾಡು.
ಹಾ ಸರಿ ಬಿಡಪ್ಪ ಆಯ್ತು.
ನೀನು ಇನ್ನೇನ ಮಾಡ್ಬಿಟ್ಟೆ,
ಮನ್ಸ್ಗೆ ಹಾಕೊಂಡ್ಬಿಟ್ಟಿದ್ದೀನಿ ತುಂಬ.
ಫುಲ್ ಹಚ್ಕೊಬಿಟ್ಟಿದೀನಿ ಒಂದೇ ದಿನಕ್ಕೆ ನೋಡ್ಬಿಟ್ಟು.
ಸರಿ ಆಯ್ತು ಬಿಡಪ್ಪ, ತೂ ನನ್ ತಲೆ ಕೆಡ್ಸ್ಬೇಡ ನೀ ಬಿಡು.
ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದು ನಾವು ದೇವ್ರ ನೋಡಕ್ಕೆ.
ಹಾ
ಅವಳ ಹಿಂದೆನೆ ಅಲ್ಕ ನಿಂತೀನಿ ನಾನು ಇವತ್ತು ಫುಲ್ಲು ಸುತ್ತಾಡ್ಕೊಂಡು ಅವಳ ಹಿಂದೆನೆ, ಗೊತ್ತಾ? ಅಷ್ಟೊಂದು ಹಚ್ಕೊಬಿಟ್ಟಿದೀನಿ.
ಸರಿ ಕಣ ಆಯ್ತು. ಈಗ ಒಂದ್ ಹೇಳ, ಈಗ ನೀನು ಗೂಗಲ್ ಪೇ ಹೋಗ್ಬಿಟ್ಟು ನಿಂದು ರೇಕ್ ಒಂದು ಅಮೌಂಟ್ ಕಳ್ಸು.
ಹಾ ಹಾ, ಅಮೌಂಟ್ ಬಗ್ಗೆ ನೀ ಯೋಚನೆ ಮಾಡ್ಬೇಡ, ದುಡ್ಡು ದುಡ್ಡು ಅಂತ ಸಾಯ್ತಿದ್ಯಲ್ಲ.
ದುಡ್ಡು ದುಡ್ಡು ಅಂತ ಸಾಯ್ತಾನೆ.
ಆಯ್ತು, ನಿನ್ಗೆ ಮೆಸೇಜ್ ರೀಚಾರ್ಜ್ ಸೇರ್ಸ್ ಪೇ ಮಾಡ್ತೀನಿ ಬೇಕಿದ್ರೆ ಒಂದ್ ವಾರಕ್ಕಾಗಷ್ಟು.
ಮುಚ್ಕೊಂಡು ನಿಂದು ರೇಕ್ ಒಂದು ಎರಡು ದುಡ್ಡು ಈಗ ಕಳ್ಸು. ಈಗ ಕಳ್ಸೋ ಅಷ್ಟ್ರಲ್ಲಿ ನನಗೆ ಯಾವ್ದೋ ಒಂದ್ 11 ನಂಬರ್ ಬಂದು ಮಿಸ್ ಕಾಲ್ ಬಂದು ಕಟ್ಟಾಯ್ತು.
ಹಾ, ಅವಳ ಬಗ್ಗೆ ಏನಾದ್ರು ಮೆಸೇಜ್ ತಪ್ಪಾಗಿ ಮೆಸೇಜ್ ಮಾಡ್ರಂತೂ ಸುಮ್ನೆ ಇರಲ್ಲ ಆಮೇಲೆ.
ಫೋನ್ ಮಾಡಿ ವಿಚಾರಿಸ್ಕೊತೀನಿ. ಇಷ್ಟೇನಾ ಗೆಳೆಯ?
ನಿಂದಾದ್ರು ನಂಬರ್
ಗೆಳೆಯ ಅನ್ನೋದೇನಿಕ್ಕ, ಗೆಳೆಯ ಫ್ರೆಂಡ್ಶಿಪ್ ಅನ್ನೋದೇನಿಕ್ಕ?
ಹಾ, ನೀನೇ ಕೊಡ್ಬೇಕು.
ಪುನಃ ಅದೇ ನಂಬರ್ ಇಂದ 2-3 ನಂಬರ್ ಇಂದ ಮಿಸ್ ಫೋನ್ ಬರ್ತಾವ, ಇರೋ ಮಾಡ್ತೀನಿ.
ಕಟ್ ಮಾಡಿ ಕಟ್.
ಸರಿ ಸರಿ ಮಾಡು, ಎತ್ಬಿಟ್ಟು ಮಾತಾಡು.
ದಯವಿಟ್ಟು.
ಹಲೋ
ಹಲೋ,
ಹಲೋ,
ಯಾರಪ್ಪ ಇದು? ಯಾರ ನಂಬರ್ ಇದು?
ಶಶಾಂಕ್ ಅಂತ,
ಎಲ್ಲಿರೋದು ನೀನು?
ಮಂಡ್ಯ.
ಎಲ್ಲಿ ಮಂಡ್ಯದಲ್ಲಿ?
ಮಂಡ್ಯದಲ್ಲಿ ಮಂಡ್ಯ ಟೌನ್ ಹತ್ರ ಇದ್ದೀನಿ.
ಏನು ನಿಮ್ಮ ತಂದೆ ಏನು ಕೆಲಸ ಮಾಡೋದಪ್ಪ?
ನನ್ನ
ಹ್ಞೂ,
ತಂದೆ ಒಬ್ರು ಪೊಲೀಸರು ಅವರೇ, ಕಾನ್ಸ್ಟೇಬಲ್.
ಒಬ್ರು ಪೊಲೀಸಲ್ಲ ಅವ್ರೆ ಅಂದ್ರೆ ಏನ್ರ ನೀವು ಎಣ್ಣೆ ಹತ್ರ ನಂಬರ್ ಇಟ್ಕೊಂಡು ನಾಟಕ ಮಾಡ್ಕೊಂಡು ಬಂದ್ರೆ ಬೆನ್ಮೂಳೆ ಮುರಿದಾಕ್ತೀನಿ.
ಹಲೋ,
ಏಯ್ ಮುಚ್ಚ ಬಾಯ್ನ. ಏನಲ್ಲ
ಯಾರು ಅಂತ ಗೊತ್ತಾಗ್ಲಿಲ್ಲ.
ನಂಬರ್ ಇಸ್ಕೋಬೇಕಾದ್ರೆ ಗೊತ್ತಿತ್ತಾ?
ಯಾರು?
ಮಳ್ಳ ಬೆಟ್ಟಕ್ ಬಂದ್ ಈಗಲೇ ನಿನಗೆ ಏನಿಲ್ಲ ಅಲ್ಲೆಲ್ಲ ಉದುರಿಸ್ಬಿಡ್ತೀನಿ.
ಏ, ಯಾವ ನಂಬರ್ ರೀ? ಯಾರು ಅಂತ
ಏಯ್ ಏಯ್ ಮುಚ್ಚೋ ಮುಚ್ಚೋ.
ಏನು? ಹಲೋ, ನಿಮ್ ಹೆಸರೇನು ಹೇಳಿ?
ಓಹೋ, ನನ್ನ ಹೆಸರು ಈಗ ನಿಂಗೆ ನಂಬರ್ ಕೊಟ್ಲಲ್ಲ ಅವಳ ಹೆಸರು ನಿಂಗೆ ಎಲ್ಲಿ ಕೊಟ್ಟಿದ್ದು ಎಲ್ಲ ತೋರ್ಸ್ಲಾ?
ನಂದು ಟ್ರೂ ಕಲರ್ ರೀ, ಫೋಟೋ ಬರ್ತದೆ.
ಯಾವ ಫೋಟೋ ಅಲ್ದವ್ರು ಏನಾರು ನೋಡ್ಕೊ ನೀನ.
ಎಲ್ಲ ಅಲ್ಲ ಅಲ್ಲ ನೀವು.
ಏಯ್ ಅಲ್ಲ ಇಲ್ಲ ಬೆಲ್ಲ ಅಲ್ಲ, ನೀನ್ ಬಂದ್ರೆ ನಿನ್ ಬೆಲ್ಲ ಮುರಿದಾಕ್ತೀನಿ.
ಏ ರೀ, ನಿಮ್ಗೆ ತಲೆಗೆ ಕೆಟ್ಟಾಗೈತಾ? ನಾ ಮಂಡ್ಯದಲ್ಲಿ ಇದ್ದೀನಿ, ನೀವು ಯಾವ ಬೇಟೆ ಹೇಳ್ತಿದ್ದೀರಾ?
ಏಯ್
ಏ ರೀ, ನಾ ಮಂಡ್ಯಕ್ಕೆ ಬಂದ್ 3 ದಿನ ಆಯ್ತು ಕಣ್ರಿ. ಲೊಕೇಶನ್ ಕಳ್ಸ ಬರ್ತೀರಾ?
ಬರೋದೆಲ್ಲ ಬಂದ್ರೆ ನಿನ್ಗೆ ಗಾಳಿ ಗಾಳಿ ಬಿಡಿಸ್ತೀನಿ ನಿನ್ಗೆ ಆಷಾಢದಲ್ಲಿ.
ಏ ಬಂದ್ ನಾನ್ ಆಮೇಲೆ ನಿಮ್ ಹೆಸರೇನು? ನೀವು ಯಾವ ಊರವರು?
ಓ, ನಿನ್ಗೆ ನನ್ನ ಹೆಸರು ಕುಲ ಗೋತ್ರ ಎಲ್ಲ ತಿಳ್ಕೊಂಡ್ ತಡ್ಕೊಳ ತಾಕತ್ತೈತಾ ನಿನ್ಗೆ? ಲೇ
ಫಸ್ಟ್ ಹೇಳಿ ಫಸ್ಟ್ ನೀವು.
ಗಾಬ್ರಿ.
ಹಾ,
ಅಲ್ಲ ಆಗ್ಲೇ ಗಾಬ್ರಿ ಅದ ಹೇಳ.
ಹಲೋ, ಯಾರು
ಹ್ಞೂ, ಆಗ್ಲೇ ಟೋನ್ ಚೇಂಜ್ ಆಗೋಯ್ತಲ್ಲ.
ಯಾರು ಅಂತ ಗೊತ್ತಾಗಿಲ್ಲ.
ಗೊತ್ತಾಗ್ಬೇಕಂದ್ರೆ ಯೂಟ್ಯೂಬ್ ಹಾಕೋ, RJ Sunil ಅಂತ ಮಾತಾಡೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
RJ Sunil ಅಂತನಾ?
ಮಿಸ್ಟರ್ ಗಾಬ್ರಿ,
ನನ್ನ ಹೆಸರು ಗಾಬರಿ ಅಲ್ಲ.
ಇಷ್ಟೋ ತನಕ ಈಗ ಆಗಿರೋದೇ ಗಾಬರಿ, ನಿನ್ಗೆ ಗೊತ್ತಾಯ್ತು. ಆಕ್ಚುಲಿ ನಿನ್ ಫ್ರೆಂಡ್ಸು ನಾವೆಲ್ಲ ಸೇರ್ಕೊಂಡು ನಿನ್ಗೊಂದು ಕಾಗೆ ಹಾರ್ಸಿರೋದು ಇದು.
ನಾನ್ ಕಾರ್ತಿಕ್ ಮಾತಾಡ್ತಿರೋದು, ಕಾರ್ತಿನೇ ಕಣ.
ಹಾ ಹೇಳಪ್ಪ.
ಹ್ಞೂ,
ಇವ್ರು ಯಾರು ಗೊತ್ತಾ ಮಾತಾಡ್ತಿರೋದು?
ಹಾ ಅಲ್ಲ ಕಳ, ನನ್ನ ಮಕ್ಳ ಫ್ರೆಂಡ್ಸು ಫ್ರೆಂಡ್ಸು ಅಂದ್ಬಿಟ್ಟಿಗ ಸರಿಯಾಗಿ ಬಗ್ನಿ ಗುಟ್ಟ ಇಡ್ತಿರ್ಲಿಲ್ಲ.
RJ Sunil.
ಇನ್ ಯಾವ್ದಕ್ಕಾರ ನಂಬೇಕಾ ನಾವು?
ನಿಮ್ಮ ಅಪ್ಪ ಒಬ್ರು ಪೊಲೀಸ್ ಏನಪ್ಪ?
ನಾನು ನಮ್ಮ ಅಪ್ಪ ಅಂತ ನನಗೆ ನನ್ನ ಮಕ್ಳು ಫ್ರೆಂಡ್ಸು ಫ್ರೆಂಡ್ಸು ಅಂದ್ಬಿಟ್ಟು ಬಗ್ಗೆ ಕೂಡ ಚೆನ್ನಾಗಿರ್ತಾರೆ.
Okay Raja, happy friendship day. ನಿನ್ ಫ್ರೆಂಡ್ ಎಲ್ಲಾರ್ ಕಡೆಯಿಂದ, ಎಲ್ಲ ನಿಮ್ ಎಲ್ಲಾ ಫ್ರೆಂಡ್ಸ್ ಗಳಿಂದ ಹೇಳ್ಬಿಟ್ರಪ್ಪ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ.
Same to ನಿಮ್ಗೂ ಅಷ್ಟೇ, ನಿಮ್ಮ ಆಫೀಸಲ್ಲಿ ಇರೋರ್ಗೂ ಅಷ್ಟೇ. ಮಗಳ ಇನ್ ಯಾವತ್ತೂ ನಿಮ್ ನಂಬಲ್ಲ ಕಂಡ್ರಲ್ಲ ನಾನು. ನನ್ನ ಮಗಳ ನಿಮ್ ಸಣ್ಣ ವಿಚಾರಕ್ಕೂ ನಂಬಲ್ಲ ನಾನು. ಹೇಳ್ತಲ್ವಾ, ಲೋ ಸತ್ತಾಗಿ ಬಿದ್ದಿ ಸತ್ತಾಗಿದ್ದೀನಿ ಕಣ ಬಲ ಅಂದ್ರೂ ನಂಬಲ್ಲ ನಾನು.
ಓಕೆ ಓಕೆ ಓಕೆ, ಇಷ್ಟು ದಿವಸ ನಾವು ಮಾಡೋ prank ನೋಡ್ತಾ ಇದ್ರಿ. ಇವತ್ತು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮಜಾ ಮಾಡಿದೀವಿ. ಫಸ್ಟ್ ಆಫ್ ಆಲ್ ಹೇಗನ್ಸ್ತು?
ಸರ್ ತುಂಬಾನೇ ಚೆನ್ನಾಗಿತ್ತು. ನಾವು ಕೇಳೋದ್ಕಿಂತ ನೋಡೋದು ಇದಿತ್ತಲ್ಲ, ಅದ್ ನೋಡ್ಬೇಕಾಗಿತ್ತು, ನೋಡಿದ್ವಿ, ತುಂಬಾನೇ ಎಂಜಾಯ್ ಮಾಡಿದ್ವಿ ಇವತ್ತು.
ಹೌದಾ? ಸೊ ನಿಮ್ಗೆ ಹೇಗನ್ಸ್ತು?
ಸಾಕಾದಾಗ ಬ್ರೋ, ನೀವು ಮಾತ್ರ ಚಿಂದಿ.
ಫುಲ್ ಬೆಂಕಿ ಬ್ರೋ, ನಿಮ್ ನೋಡ್ತಿದಂಗೆ ಫುಲ್ ಬೆಂಕಿ.
ಫುಲ್ ಬೆಂಕಿ, ಬೆಡ್ತಲ್ ಫುಲ್ ಮಂಕಿ
ಆಗ್ತಾರೆ ಮಂಕಿ.
ಸೊ ಎಲ್ರಿಗೂ happy friendship day.
Thank you sir.
Thank you, thank you. ಒಳ್ಳೇದಾಗಲಿ. Thank you so much. Bye.
RJ Sunil Prank Calls.